ಮಂಜಲಗೋಡು ಗ್ರಾಮದ ಭೂಹೀನ ದಲಿತರಿಗೆ ಭೂಮಿ ಮಂಜೂರಾತಿ ಮಾಡಲು ಕ್ರಮವಹಿಸದಿದ್ದರೆ ಸರ್ಕಾರಿ ಜಮೀನಿಗೆ ಪ್ರವೇಶ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಕೆ ಈರಪ್ಪ ಮತ್ತು ಜಿಲ್ಲಾ ಸಂಚಾಲಕ ಎಚ್ಕೆ ಸಂದೇಶ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟದ ಹಿರಿಯ ಸಲಹೆಗಾರ B C Shankarachar, city cooperative bank ನಿರ್ದೇಶಕ ಎಚ್ ದೇವರಾಜ್, ಗ್ರಾಮದ ಶಾಂತರಾಜು, ರಾಣಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಉಳಿಕೆ ಇಪ್ಪತ್ತೊಂಬತ್ತು ಎಕರೆ ಐದು ಗುಂಟೆ ಭೂಮಿನ ಆ ಊರಿನ ಭೂಹೀನ ದಲಿತರು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಅನುಭವ ಮಾಡ್ತಾ ಬರ್ತಾ ಇದ್ದಾರೆ. ಅದರ ಜೊತೆಗೆ ಸರ್ಕಾರ ನಿಗದಿಪಡಿಸಿದಂತ ನಮೂನೆ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಅರ್ಜಿನ ಸಲ್ಲಿಸಿಕೊಂಡು ತಹಶೀಲ್ದಾರರು, ಡಿ ಸಿ ಅವರು, ಅಸಿಸ್ಟೆಂಟ್ ಕಮಿಷನರು ಮತ್ತು ಲೋಕಲ್ ರಾಜಕಾರಣಿಗಳ ಜೊತೆ ಅವರು ಬಹಳ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ಹೋರಾಟ ಮಾಡಿದಂಥ ವ್ಯಕ್ತಿ ಶಾಂತರಾಜು ಅಂತ ಇಲ್ಲಿ ಕೂತಿದ್ದಾರೆ, ನಮ್ಮ ಜೊತೆ ಕೂತಿದ್ದಾರೆ. ಅವರು ಪ್ರತಿದಿನ taluk office, A C office ಸುತ್ತಿ ಸುತ್ತಿ ಸುಸ್ತಾಗಿ ಹೋಗ್ಬಿಟ್ಟವ್ರೆ. ಈ ಮಧ್ಯದಲ್ಲಿ ಈ ಮಧ್ಯೆ ಮಂಜಲಗೋಡು ಗ್ರಾಮದ ಒಬ್ಬ ಪ್ರೊಫೆಷನಲ್ ಅಡ್ವೊಕೇಟ್ ಆಗಿದ್ದು, ಅವರು ವೃತ್ತಿನಲ್ಲಿ ಲಾಯರ್ ಆಗಿದ್ದು ಕೂಡ ಅದೇ ಊರಿನವರು. ಆ ಊರಿನ ದಲಿತರು ಹಿಂಗೆ ಜೀವನ ಮಾಡ್ತಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ದೇನೆ ಆ ಮನುಷ್ಯರು ಯಾರು ಮಂಜೂರಿ ಸಾಹೇಬ್ ಎಚ್ ಆರ್ ಪಿ ಮಂಜೂರಿ ಮಾಡಿದಾರಲ್ಲ, ಆ ಮಂಜೂರಿದಾರರೆಲ್ಲ ಸತ್ತೋಗಿದ್ದಾರೆ. ಅವರ ವಾರಸುದಾರನ್ನ ಹುಡುಕಿಕೊಂಡು ಹಿಡ್ಕೊ ಬಂದು ನೋಟ್ರಿ ಹತ್ರ ಕರ್ಕೊಂಡೋಗಿ ಅವ್ರನ್ನ ನೋಟ್ರಿ ಮುಖೇನ ಕರಾರು ಪತ್ರನ ಮಾರ್ ಮಾಡಿಸ್ಕೊಂಡಿದ್ದಾರೆ. ಕರಾರು ಪತ್ರ ಯಾರಿಗೆ ಮಾಡಿಸ್ಕೊಂಡವ್ರೆ? ಅವರ ಶ್ರೀಮತಿ ಮಂಜುಳಾ ಅವರು, ಅವರ ಅಕ್ಕ ಎಂ ಎಂ ಸುಜಾತ್ ಅವರು, ಅವರ ಚಿಕ್ಕಪ್ಪನ ಮಗ ಯಶವಂತ್ ಅವರು, ಯಶವಂತನ ಅಕ್ಕ ಶ್ವೇತಾ ಅವರು, ಒಟ್ಟು ಇಪ್ಪತ್ನಾಲ್ಕು ಎಕರೆನ ಕರಾರು ಒಪ್ಪಂದ ಮಾಡ್ಕೊಂಡು, ಕರಾರು ಒಪ್ಪಂದ ಇದಾದ ಡಾಕ್ಯುಮೆಂಟ್ ಅಲ್ಲ ಅದು, ಆಕ್ಚುಯಲ್ ಆಗಿ ಜಗತ್ತಿಗೆ ಗೊತ್ತಿರೋಂಥ ವಿಚಾರ ಮಾಡ್ಕೊಂಡು ಸ್ಪಾಟ್ಗೆ ಹೋಗ್ತಾರೆ. ಪೊಲೀಸರನ್ನು ಕರ್ಕೊಂಡು ಸ್ಪಾಟ್ಗೆ ಹೋಗ್ತಾರೆ. ಸ್ಪಾಟ್ಗೆ ಹೋಗಿ ಪೊಲೀಸರ ಸಮ್ಮುಖದಲ್ಲಿ ದಲಿತರು ಹಾಕಿರೋಂಥ ತೆಂಗು ಮರಗಳು, ಶುಂಠಿ ಮತ್ತೆ ಜೋಳ ಇದನ್ನೆಲ್ಲ ಪೊಲೀಸರ ಸಮ್ಮುಖದಲ್ಲಿ ಕಿತ್ತಾಕ್ತಾರೆ. ರಾತ್ರಿ ಹೊತ್ತು ಪೊಲೀಸ್ ಕಾವಲು ಹಾಕಿರ್ತಾರೆ. ರಾತ್ರಿ ಹೊತ್ತು ಅಡ್ವೊಕೇಟ್ ಅವ್ರ ಗೂಂಡಗಳನ್ನು ಕರ್ಕೊಂಡೋಗಿ, ಅವರ ಸ್ನೇಹಿತರು ಕರ್ಕೊಂಡೋಗಿ ದಲಿತರು ಹಾಕಿರೋ ಅಂತ ಎಲ್ಲ ಬೆಳೆ ನಾಶ ಮಾಡ್ತಾರೆ. ಅವತ್ತು ಇವರು ಅವತ್ತು ಅಟ್ರಾಸಿಟಿ ಕೇಸ್ ಕೊಡ್ಬೇಕಾಗಿತ್ತು ಆಕ್ಚುಯಲ್ ಆಗಿ. ನೋಡಿ, ಕಾನೂನು ಹೆಂಗಿದೆ ಅಂತ ಹೇಳಿದ್ರೆ ಜನ ಇದ್ ಮಾಡ್ತಾರೆ, ಅದು ಬೇಡ, ದುರುಪಯೋಗ ಆಗುತ್ತೆ ಅನ್ನೋ ಕಾರಣ ಪಾಪ ಅವರು ಕೇಸ್ ಕೊಡಕ್ಕಾಗಿಲ್ಲ. ನಂತರ ಇವರು ಎಚ್ ಆರ್ ಪಿ ಜಮೀನಿಗೆ ದಲಿತರು ಹೋಗೇ ಇಲ್ಲ. ಇಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಸರ್ಕಾರ ಎಚ್ ಆರ್ ಪಿ ಜಮೀನು ಹೊರತುಪಡಿಸಿ ಏನು ಭೂಮಿ ಸರ್ಕಾರಿ ಜಮೀನಿದೆಯೋ ಆ ಜಮೀನು ಉಳುಮೆ ಮಾಡಿ ಬರ್ತಾ ಇದ್ದಾರೆ. ಹಂಗಾಗಿ ಇದ್ರೂ ಕೂಡ ಎಚ್ ಆರ್ ಪಿಗೂ ಸಂಬಂಧನೇ ಇಲ್ಲ. ಸುನಿಲ್ ಅವರಿಗೂ ಸರ್ಕಾರಿ ಜಮೀನು ಏನು ಸಂಬಂಧ?
ಪೊಲೀಸು ತಹಸೀಲ್ದಾರ್ಗೆ ಏನ್ ಸಂಬಂಧ ಸರ್ಕಾರಿ ಜಮೀನು? ಇವತ್ತು ಬೈರೆ ಕೃಷ್ಣೇಗೌಡ ಬೇರೆ ಹೇಳಿದ್ದಾರೆ, ರೆವಿನ್ಯೂ ಮಂತ್ರಿ ಹೇಳ್ತಾ ಇದ್ದಾರೆ, ಯಾರು ಐವತ್ತು, ಐವತ್ಮೂರು, ಐವತ್ತು ಯಾವುದೇ ಕಮ್ಯುನಿಟಿ ಮೇ ಬಿ ಅವ್ರ ಅರ್ಜಿ ಹಾಕೊಂಡ್ರೆ ಅವ್ರಿಗೆ ತೊಂದರೆ ಕೊಡಬಾರ್ದು ತಹಸೀಲ್ದಾರ್ಗಳು, ಡಿ ಸಿ ಅವರು ಅಂತ ಹೇಳಿದ್ದಾರೆ. ಇಷ್ಟಾಗಿ ಕೂಡ ಒಬ್ಬ ಪ್ರಾಣೇಶನ್ನ ತಹಸೀಲ್ದಾರರು, ಒಬ್ಬರು ಸರ್ಕಾರಿ ಇನ್ಸ್ಪೆಕ್ಟರ್, ಒಬ್ರು ನಮ್ಮ ಬಾಲೂರು ತಾಲೂಕು ಸರ್ಕಾರ ಅವರು ಶೆಡ್ಯೂಲ್ ಕಾಟು ನಾವು ಕೇಳಿದೀವಿ ಅವ್ರನ್ನ, ಅದೇನು ನನ್ನ ಜಾತಿ ಅದೇನೋ ಮಾತಾಡ್ಲಿಕ್ಕೆ ಹೋಗಲ್ಲ. ಅವರು ಕೂಡ ಎಲ್ಲಿ ಯಾರು ತ- ಜಮೀನಿಗೆ ಅವಕಾಶ ಕೊರತೆ ಕೊಡ್ತಾ ಇಲ್ಲ. ನೀವು ಜಮೀನಿಗೆ ಪ್ರವೇಶ ಮಾಡಿದ್ರೆ ತಕ್ಷಣ ಪೊಲೀಸರು ಕರೆಸ್ಕೊತಾರೆ. ಹಂಗಾಗಿ ನಾನು ಅತ್ಯಂತ ಕಳಕಳಿಯಾಗಿ ಏನು ಮಾಡೋದು ಅಂತಂದ್ರೆ, ಮಾನ್ಯ ಡಿ ಸಿ ಅವರೇ, ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಅವರೇ, ತಹಸೀಲ್ದಾರ್ರೆ, ನೀವು ಎಚ್ ಆರ್ ಪಿ ಜಮೀನು ಮತ್ತು ಸರ್ಕಾರಿ ಜಮೀನು ಎಲ್ಲಿ ಬರುತ್ತೆ ಅದನ್ನ ಅದನ್ನ ನಿಗದಿಪಡಿಸಿ.